ಎಲ್ಲ ಮುದ್ದು ಹತ್ತನೇ ವರ್ಗದ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಏನು ಚರ್ಚೆ ಮಾಡೋಣ ಅಂದರೆ, ಭಾಗ ಎರಡು ಒಂದು ಸಮಾಜ ವಿಜ್ಞಾನ ವಿಷಯದ ಭಾಗ ಎರಡು ಪುಸ್ತಕದ ಅಭ್ಯಾಸದ ಪ್ರಶ್ನೋತ್ತರಗಳನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಭಾಗ ಒಂದು ಪುಸ್ತಕದ ಎಲ್ಲ ಅಭ್ಯಾಸದ ಪ್ರಶ್ನೋತ್ತರಗಳ ಎಲ್ಲ ಅಧ್ಯಾಯಗಳ ಅಭ್ಯಾಸದ ಪ್ರಶ್ನೋತ್ತರಗಳನ್ನ ಈಗಾಗಲೇ ಮಾಡಿದ್ದೀವಿ. ಈಗ ಭಾಗ ಎರಡು ಅಭ್ಯಾಸ ಪುಸ್ತಕದಲ್ಲಿರುವಂತಹ ಇತಿಹಾಸ ವಿಭಾಗದಲ್ಲಿ ಬರುವಂತಹ ಅಧ್ಯಾಯ ಏಳು ಸ್ವಾತಂತ್ರ್ಯ ಹೋರಾಟ, ಈ ಒಂದು ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ ಬನ್ನಿ. ಮೊದಲಿಗೆ ಈ ಕೆಳಗಿನ ವಾಕ್ಯಗಳಲ್ಲಿ ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಉತ್ತರಗಳಿಂದ ಭರ್ತಿ ಮಾಡಿರಿ. ಪ್ರಶ್ನೆ ಒಂದು, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ಡ್ಯಾಶ್ರಲ್ಲಿ ಸ್ಥಾಪಿಸಲಾಯಿತು. ಉತ್ತರ ಹದಿನೆಂಟುನೂರ ಎಂಬತ್ತೈದು. ಎರಡು, ಸಂಪತ್ತಿನ ಸೋರುವಿಕೆ ಸಿದ್ಧಾಂತವನ್ನು ತಿಳಿಸಿದವರು ಡ್ಯಾಶ್. ಉತ್ತರ ದಾದಾಬಾಯಿ ನವು ನವರೋಜಿ. ಮೂರು, ಸ್ವರಾಜ್ಯವೇ ನನ್ನ ಜನ್ಮಸಿದ್ಧ ಹಕ್ಕು ಎಂದು ಡ್ಯಾಶ್ ರವರು ಘೋಷಿಸಿದರು. ಉತ್ತರ ಬಾಲ್ ಗಂಗಾಧರ್ ತಿಲಕ್. ಪ್ರಶ್ನೆ ನಂಬರ್ ನಾಲ್ಕು, ಬಾಲ್ ಗಂಗಾಧರ್ ತಿಲಕರು ಮರಾಠಿ ಭಾಷೆಯಲ್ಲಿ ಡ್ಯಾಶ್ ಪತ್ರಿಕೆಯನ್ನು ಪ್ರಕಟಿಸಿದರು. ಉತ್ತರ ಕೇಸರಿ. ಐದು, ಅಭಿನವ ಭಾರತ ಎಂಬ ರಹಸ್ಯ ಸಂಘಟನೆಗಳನ್ನು ಡ್ಯಾಶ್ಗಳು ಹೊಂದಿದ್ದರು. ಉತ್ತರ ಕ್ರಾಂತಿಕಾರಿಗಳು. ಇಷ್ಟು ಬೆಟ್ಟಸ್ಥಳ ತುಂಬುವ ಪ್ರಶ್ನೋತ್ತರಗಳಾಗಿವೆ. ಮುಂದುವರೆದು ರೋಮನ್ ಅಂಕಿ ಎರಡು, ಕೆಳಗಿನ ವಾಕ್ಯಗಳಲ್ಲಿ ಖಾಲಿ ಬಿಟ್ಟ ಸ್ಥಳಗಳನ್ನು ನೀಡಿರುವ ಆಯ್ಕೆಗಳಲ್ಲಿ ಸರಿಯಾದುದನ್ನು ಆರಿಸಿ ಭರ್ತಿ ಮಾಡಿ. ಅದರಲ್ಲಿ ಪ್ರಶ್ನೆ ನಂಬರ್ ಒಂದು, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸ್ಥಾಪಕರು. ಉತ್ತರ ಸಿ ಎ ಒ ಹ್ಯೂಮ್. ಎರಡು, ಮರಾಠ ಪತ್ರಿಕೆಯನ್ನು ಪ್ರಕಟಿಸಿದವರು ಡ್ಯಾಶ್. ಉತ್ತರ ಸಿ ಬಾಲ್ ಗಂಗಾಧರ್ ತಿಲಕ್. ಮೂರು, ಮುಸ್ಲಿಂ ಲೀಗ್ ಡ್ಯಾಶ್ರಲ್ಲಿ ಹುಟ್ಟಿಕೊಂಡಿತು. ಉತ್ತರ ಡಿ ಹತ್ತೊಂಬತ್ತು ನೂರ ಆರು. ಪ್ರಶ್ನೆ ನಂಬರ್ ನಾಲ್ಕು, ಬಂಗಾಳದ ವಿಭಜನೆಯನ್ನು ರೂಪಿಸಿದ ವೈಸರಾಯ ಡ್ಯಾಶ್. ಉತ್ತರ ಸಿ ಲಾರ್ಡ್ ಕರ್ಜನ್ ಎಂಬುದು ಇಷ್ಟು ಇವುಗಳ ಉತ್ತರಗಳಾಗಿವೆ. ಮುಂದುವರೆದು ರೋಮನ್ ಅಂಕಿ ಮೂರು, ಈ ಕೆಳಗಿನ ಪ್ರಶ್ನೆಗಳಿಗೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. ಪ್ರಶ್ನೆ ನಂಬರ್ ಒಂದು, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಗೆ ಮೊದಲಿದ್ದ ಸಂಘಟನೆಗಳಾವವು? ಉತ್ತರ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಗಿಂತ ಮೊದಲಿದ್ದ ಸಂಸ್ಥೆಗಳು ಒಂದು ದಿ ಹಿಂದೂ ಮೇಳ, ಎರಡು the East East India Association, ಮೂರು ಪೂನಾ ಸಾರ್ವಜನಿಕ ಸಭಾ, ನಾಲ್ಕು the Indian association ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಎರಡು, ಬ್ರಿಟಿಷರ ಮುಂದಿಟ್ಟ ಮಂದಗಾಮಿಗಳ ಬೇಡಿಕೆಗಳಾವವು?
ಇದಕ್ಕೆ ಉತ್ತರ, ರಾಜಕೀಯ ಶಿಕ್ಷಣ ನೀಡುವುದು, ದೇಶದ ಕೈಗಾರಿಕಾ ಅಭಿವೃದ್ಧಿ, ಸೈನಿಕರ ವೆಚ್ಚ ಕಡಿಮೆ ಮಾಡುವುದು ಉತ್ತಮ ಶಿಕ್ಷಣ ಕೊಡುವುದು, ಬಡತನದ ಬಗ್ಗೆ ಅಧ್ಯಯನ ಮಾಡುವ ಮಾಡಲು ಬ್ರಿಟಿಷ್ ಬ್ರಿಟಿಷರ ಮುಂದಿಟ್ಟರು ಎಂಬುದು ಉತ್ತರವಾಗಿದೆ. ಮೂರು, ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನು ವಿವರಿಸಿ. ಇದಕ್ಕೆ ಉತ್ತರ, ಈ ಸಿದ್ಧಾಂತವನ್ನು ದಾದಾಬಾಯಿ ನವರೋಜಿಯವರು ಪ್ರತಿಪಾದಿಸಿದರು. ಭಾರತದ ಸಂಸ್ ಸಂಸತ್ತು ಇಂಗ್ಲೆಂಡಕ್ಕೆ ಹೇಗೆ ಸೋರಿ ಹೋಗುತ್ತಿದೆ ಎಂಬುದನ್ನು ದಾದಾಬಾಯಿ ಅಂಕೆ ಅಂಶಗಳೊಂದಿಗೆ ವಿವರಿಸಿದರು. ಬ್ರಿಟಿಷ್ ಅಧಿಕಾರಿಗಳಿಗೆ ನೀಡುತ್ತಿದ್ದ ವೇತನ, ನಿವೃತ್ತಿ ಸಂಪತ್ತಿನ ಸೋರುವಿಕೆಗೆ ಕಾರಣ ಎಂದು ಪ್ರತಿಪಾದಿಸಿದರು ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ನಾಲ್ಕು, ಸ್ವತಂತ್ರ ಚಳವಳಿಯು ಬಾಲಗಂಗಾಧರ ಬಾಲಗಂಗಾಧರ್ ತಿಲಕ್ ಪಾತ್ರವನ್ನು ವಿವರಿಸಿ. ಇದಕ್ಕೆ ಉತ್ತರ, ಬಾಲಗಂಗಾಧರ್ ತಿಲಕರು ತೀವ್ರಗಾಮಿಗಳ ಮುಖಂಡರಾಗಿದ್ದರು. ಮಂದಗಾಮಿಗಳ ಮೃದು ಧೋರಣೆಯನ್ನು ಖಂಡಿಸಿದರು. ಕೇಸರಿ ಮತ್ತು ಮರಾಠ ಪತ್ರಿಕೆಗಳ ಮೂಲಕ ಬ್ರಿಟಿಷರ ನೀತಿಯನ್ನು ಉಗ್ರಗಾಮಿಗಳ ಉಗ್ರಗಾಮಿಗಳು ಖಂಡಿಸಿದರು. ಹತ್ತೊಂಬತ್ತು ನೂರ ಐದರಲ್ಲಿ ಸ್ವದೇಶಿ ಚಳುವಳಿ ಪ್ರಾರಂಭಿಸಿದರು. ಸ್ವರಾಜ್ಯವು ನನ್ನ ಅಜ ಅಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುವೆನೆಂದು ಘೋಷಿಸಿದರು. ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಹೋಮ್ ರೂಲ್ ಲೀಗ್ ಸ್ಥಾಪಿಸಿದರು. ಜನರಲ್ಲಿ ಜಾಗೃತಿ ಮೂಡಿಸಲು ಗಣೇಶ ಹಬ್ಬ ಮತ್ತು ಶಿವಾಜಿ ಜಯಂತಿಗಳನ್ನು ಸಾರ್ವಜನಿಕ ಉತ್ಸವಗಳೆಂದು ಕರೆ ನೀಡಿದರು ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಐದು, ಬಂಗಾಳದ ವಿಭಜನೆಯನ್ನು ಹಿಂಪಡೆಯಲು ಕಾರಣವೇನು? ಇದಕ್ಕೆ ಉತ್ತರ, ತೀವ್ರವಾದಿಗಳು ಬಂಗಾಳದ ವಿಭಜನೆಯನ್ನು ಅಂದರೆ ಬೇಜವಾಬ್ದಾರಿಗಳನ್ನು ತೀವ್ರವಾಗಿ ವಿರೋಧಿಸಿದರು. ಅದರ ವಿರುದ್ಧ ದೇಶದಾದ್ಯಂತ ಪ್ರತಿರೋಧಗಳು ನಡೆದವು. ವಿದೇಶಿ ವಸ್ತುಗಳಿಗೆ ಬಹಿಷ್ಕಾರ ಹಾಕಲಾಯಿತು. ಸ್ವದೇಶಿ ವಸ್ತುಗಳನ್ನು ಬಳಸಲು ಭಾರತೀಯರನ್ನು ಪ್ರೇರೇಪಿಸಲಾಯಿತು. ತೀವ್ರ ಪ್ರತಿಭಟನೆಯ ಹಿನ್ನೆಲೆಯಲ್ಲಿ ಬಂಗಾಳದ ವಿಭಜನೆಯನ್ನು ಬ್ರಿಟಿಷ್ ಸರ್ಕಾರದ ಹಿಂಪಡೆಯಿತು ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಆರು ಆರು ಚೌರಿ ಚೌರಿ ಘಟನೆಯನ್ನು ವಿವರಿಸಿ. ಇದಕ್ಕೆ ಉತ್ತರ, ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಉತ್ತರ ಪ್ರದೇಶ ಚೌರಿ ಚೌರಿ ಎಂಬ ಹಳ್ಳಿಯಲ್ಲಿ ಅಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಬ್ರಿಟಿಷರ ವಿರುದ್ಧ ಶಾಂತಿಯುತವಾದ ಪ್ರತಿಭಟನೆ ನಡೆಸಿದರು. ಅಲ್ಲಿದ್ದ ಪೊಲೀಸರು ಸ್ವಯಂ ಸೇವಕರ ಲಾಠಿಚಾರ್ಜ್, ಗೋ ಗಲಭೆದಾರರ ಮುಂತಾದ ಹಿಂಸಾತ್ಮಕ ದಬ್ಬಾಳಿಕೆ ನಡೆಸಿದರು. ತಮ್ಮಲ್ಲಿದ್ದ ಶಸ್ತ್ರಾಸ್ತ್ರಗಳು ತೀರದ ಬಳಿಕ ಪೊಲೀಸರು ಠಾಣೆಯ ಬೆಂಕಿ ಹಚ್ಚಿದರು. ಈ ಘಟನೆಯನ್ನು ಇಪ್ಪತ್ತೆರಡು ಮಂದಿ ಪೊಲೀಸರು ಸಜೀವ ದಹನವಾಯಿತು. ಸ್ವಯಂ ಸೇವಕರ ಈ ಹಿಂಸಾತ್ಮಕ ಕ್ರಿಯೆಗೆ ಮನನೊಂದ ಗಾಂಧೀಜಿಯವರು ಅಸಹಕಾರ ಚಳುವಳಿಯನ್ನು ಹಿಂಪಡೆ ಹಿಂಪಡೆದುಕೊಂಡರು ಎಂಬುದು ಉತ್ತರವಾಗಿದೆ. ಇಷ್ಟು ಈ ಒಂದು ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳಾಗಿದ್ದಾವೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋಗೆ ವಿರಾಮವನ್ನು ಕೋರ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.